ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಒಂದು ಹಳ್ಳಿ ರೈತನ ಬಡ ಜೀವನದ ಕಥೆ ಯಾವ ರೀತಿ ಬರ್ತಾ ಇದೆ, ಹಾಗೆ ತಂದೆ ತಾಯಿ ಇಲ್ಲದ ಅನ್ನೋರು ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಹಳ್ಳಿ ಹಳ್ಳಿ ಜೀವನದಲ್ಲಿ ಯಾವ ರೀತಿ ಇದೆ, ಒಬ್ಬ ರೈತ ಕಷ್ಟದಲ್ಲಿರೋರಿಗೆ ಯಾವ ರೀತಿ ಸಹಾಯ ಮಾಡ್ತಾನೆ, ತಾನು ಕಷ್ಟದಲ್ಲಿದ್ದಾಗ ಎಷ್ಟು ನೋವನ್ನು ಅನುಭವಿಸ್ತಾನೆ ಅನ್ನೋದೊಂದು ಇದು ವಿಡಿಯೋ ಇದೆ. ಸೊ ಕತೆ ಇದೆ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ನೋಡಿ ನಮ್ಮ ಕಮಲವ್ವ ಎಷ್ಟು ಕಷ್ಟಪಡ್ತಿರ್ತಾಳೆ, ಆದರೂ ಅವ್ರ ಅತ್ತಿ ಹಾಗೆಲ್ಲ ಮಾಡ್ತಿರ್ತಾಳು. ಇವಾಗ ಇವರು ಒಂದು ಪಾಪ ರೈತರು ಅವಳನ್ನ ಕರೆದು ಅವಳಿಗೆ ಒಂದು ಸ್ವಲ್ಪ ತರಕಾರಿಗಳನ್ನ ಕೊಟ್ಟು ಅವಳ ಜೀವನದಲ್ಲಿ ಒಂದು ಸಹಾಯನ ಮಾಡ್ತಾರೆ. ಆದರೆ ರೈತರು ನೋಡ್ರಿ, ಒಬ್ರಿಗೆ ಕಷ್ಟ ಅಂದರೂ ಕೂಡ ಯಾವ ರೀತಿ ಸಹಾಯ ಮಾಡ್ತಾರೆ, ಅವ್ರದ್ದು ಏನು ಹೊಲ ಆಗಿಲ್ಲ ಇಲ್ಲ ಅಂದರೂ ಕೂಡ ತಮ್ಮಲ್ಲಿ ಬರುವಂಥ ಒಂದು ಇದನ್ನ ಹೆಂಗೆ ಇನ್ನೊಬ್ಬರಿಗೆ ಕೊಡ್ತಾರಲ್ಲ, ಅದಕ್ಕೆ ಅವ್ರಿಗೆ ದೇವರು ಯಾವಾಗಲೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಯ್ಯೋ ಟೊಮೆಟೊ ಇವು ಹಣ್ಣು ಆಗಿಲ್ಲ, ಚಿಗು ಬಂದ್ಲು ಹಣ್ಣಾಗಿದ್ದು ಹರ್ಕೊ ಅಂತೇಳಿ ಕಾಯನ್ನ ಹರ್ಕೊಂಡ್ಬಿಡ್ತಾನೆ. ಒಂದೆರಡು ಚಟ್ನಿ ಮಾಡಕ್ಕೆ ನಡಿತೈತಿ. ಹೆಂಗೋ ಇವತ್ತು ಆಕಿ ಕೈಯಾಗ ರೊಟ್ಟಿ ಅದು ಕೊಟ್ಟು ಕಳಿಸಿರ್ಬೇಕಾ, ಅದನ್ನ ಚಟ್ನಿ ಮಾಡಿರಾತ ಚಟ್ನಿ ಮಾಡಿ ರೊಟ್ಟಿ ಮಾಡ್ತಾನೆ. ನಾಳೆ ಜೈಗೆ ಒಂದಿಟ್ಟು ಒಯ್ತಾನೆ, ಆಕಿಗೆ ಟೊಮೆಟೊ ಕಾಯಿ ಚಟ್ನಿ ಅಂದ್ರೆ ಭಾಳ ಇಷ್ಟನ, ಒಂದಿಟ್ಟು ಹೋದ್ರಾತ. ಚಿಗವ ಚಿಗವ, ಹಾಂ ಬಂತಡಿಯಾ. ಏನ ಅಯ್ಯೋ ಟೊಮೊಟೊ ಅವ ಹಣ್ಣ ಆಗಿಲ್ಲ ನೋಡಿ ಅವ. ನಾನು ಅಲ್ಲೊಂದು ಇಲ್ಲೊಂದು ಆಗಿದ್ವ ಹಣ್ಣಾಗವ ಅನ್ಕೊಂಡನ, ಎಲ್ಲ ಕಡೆ ಕಾಯೇ ಅದಾವ. ಕಾಯಿ ಒಯ್ಯವ ಹಣ್ಣಾಕ ಕೀಡ ಹಣ್ಣು ಹಾಕಾವಂತ. ಈಗ ಬೇಕಾದ್ರೆ ನಿನಗೆ ಎಷ್ಟು ಬೇಕಷ್ಟು ಒಯ್ಯ. ಹ್ಞೂ ಅದನ್ನ ಕೇಳಕ್ಕೆ ಕರೆದನ್ ಚಿಗವ. ಮತ್ತೆ ಹಿಂದಾಗಡೆ ಮತ್ತೆ ಕಾಯ ಹರ್ಕೊಂಡು ಹೋಗ್ಯಾಳ ನೋಡು, ಬೇಕಾಗಿ ಅಂತ ಕೆಲಸ ಅನ್ನಬಾರ್ದಲ್ಲ, ಅದಕ್ಕೆ ನಾನು ಏನೇ ಇದ್ರು ಕೇಳಿ ಹರ್ಕೊಂಡು ಹೋಗ್ಕೊಂಡು ಚಿಗವ, ಯಾಕಂದ್ರೆ ಹಂಗೆ ಹೋಗಿ ಅನಿಸ್ಕೋಬಾರ್ದು ನೋಡ, ಅದಕ್ಕಾಗಿ. ಹ್ಞೂ ಸರಿ ಸರಿ ಹರ್ಕೊಂಡು ಹೋಗೋ, ನಾ ಏನು ಬೇಡ ಅನ್ನಂಗಿಲ್ಲ. ನಾನು ಆ ಕಡೆದು ನೋಡಾತಿಂದ ನಿನಗೆ ಹರಿದು ಕೊಟ್ರಾತಂತ ಹೇಳಿ. ಹ್ಞೂ ಆಯ್ತು, ರೊಟ್ಟಿ ತಿಂದು ಹೋಗಂತೆ ಬಾ, ಹಂಗೆ ಹೋಗಬೇಡ, ಮೊದ್ಲು ಆರಾಮಿಲ್ಲ ಅಂತಿದಿ, ಹಂಗೆ ಹೋಗಿ ಮತ್ತೆ ಎಲ್ಲಾರ ತೇಳಿ ತಿರ್ಗೋದು ಬಿದ್ಗಿದ್ದಿ, ಒಂದು ರೊಟ್ಟಿ ತಿಂದು ಹೋಗಂತೆ. ಸಸಿ ರೊಟ್ಟಿ ಮಾಡಿ ಕಟ್ಟ್ಯಾಳ, ಬಿಸಿ ಬಿಸಿವ ರೊಟ್ಟಿ ಎರಡು ಥರ ಪಲ್ಯ ಕಟ್ಟ್ಯಾಳ, ತಿನ್ನುವಂತೆ. ಅಯ್ಯೋ ಚಿಗವ ಬ್ಯಾಡ್ವೆ, ಮನ್ಯಾಗ ಹುಡುಗರು ಪಾಪ ಏನು ತಿಂದಿರಂಗಿಲ್ಲ ಮಾಡಿರಂಗಿಲ್ಲ, ಜೀವ ಮರತೈತಿ ಅವ್ರನ್ನ ಬಿಟ್ಟು ತಿನ್ನಾಕ. ಒಂದು ತುತ್ತು ಏನಾರ ಇರ್ಬತ್ತಕಂತದ, ನಾವು ಮೂರು ಮಂದಿ ಕೂಡ ತಿಂತವೆ, ಏನೂ ಇಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ಇನ್ನು ಹುಡುಗರು ಅಂತ ಜಾಸ್ತಿ ತಿಂದ್ರೆ ನಡೀತೈತೆ, ಆದ್ರೆ ನನಗೆ ಅವ್ರನ್ನ ಬಿಟ್ಟು ತಿನ್ನಾಕ ಆಗಂಗಿಲ್ಲ ಬೇವ. ಪಾಪ ಅವ್ರು ಕಾಕೊಂತ ಕುಂತಿರ್ತಾರ, ನಾ ಬರ್ತಾನೆ ನಮ್ಮ ಅವ್ವ ಬರ್ತಾಳು ಸಂತಿ ತರಕ್ಕೆ ಹೋಗ್ಯಾಳು ಅಂತೇಳಿ ಕಾಕೊಂತ ಕುಂತಿರ್ತಾರ. ಅದಕ್ಕೆ ಇರ್ಲಿ ತಗೋಬೇವು, ನೀವು ಮಾಡೋ ಬೇಚಿಗೋ, ನಾನು ಹರ್ಕೊಂಡು ಕಾಸ ಹೋಗಿ ಬರ್ತಾನಂತ. ಮತ್ತು ಹುಡುಗರಿಗಿನ್ನ ಅಡುಗೆ ಮಾಡ್ಬೇಕು, ಬೆಳಗಿಂದ ಬರೀ ಅನ್ನ ಆಟ ಒಗ್ಗರಣೆ ಕಲಿಸ್ಕೊಟ್ಟಿದ್ದೆ, ಅದನ್ನ ತಿಂದ ಕುಂತಾವ, ಹಸುವಾಗಿರ್ತದೆ ಪಾಪ ಅವಕ್ಕೂ. ಅದಕ್ಕೆ ಅಯ್ಯ ಬಾ, ಒಂದು ಎಷ್ಟು ರೊಟ್ಟಿ ಕಟ್ಟಾಳ ನೋಡ್ತಾನು, ಒಂದು ನಾಲ್ಕು ರೊಟ್ಟಿ ಕೊಡ್ತಾನೆ ಬಾ ಒಯ್ಯಂತೆ. ನಾವೇ ಅನ್ನ ಅಂತವ್ ಬೇಕಿದ್ರೆ ಮತ್ತೆ ಮಾಡೇ ಮಾಡ್ತಾಳ, ಮತ್ತೆ ರಾತ್ರಿ ಹೋಗಿ ತಿಂತವಂತ. ನಡಿ ಶಾನೆ ಹೇಳದಿ ಹಂಗ ಹೊಕ್ಕಾಳಂತ ಉಪವಾಸ ಆರಾಮಿಲ್ಲ ಅಂದ್ರೆ ನಡಿ, ನಿನ್ನ ಮಕ್ಕಳಿಗೆ ಒಂದು ಎರಡು ರೊಟ್ಟಿ ಕೊಡ್ತಾನೆ ನಡಿ. ಹಾಂ ಏನು ನಮ್ಮನ್ನ ಏನು ಅನ್ಕೊಂಡ್ಬಿಟ್ಟಿದ್ದೀನಿ ನೀನು ಉಪವಾಸ ಕಳ್ಸಾಕ? ನಡಿ, ಮನೆಗೆ ಬಂದವ್ರನ್ನ ಯಾರು ಹಂಗೆ ಕಳ್ಸಲ್ಲ ಅಂತಂದ್ರೆ ಈಕೆ ಹಂಗೆ ಕಳ್ಸನ ನಡಿ. ಇಷ್ಟು ಕಷ್ಟದಾಗ ಇದ್ಕೊಂಡ ಇಷ್ಟು ದುಡ್ಕೊಂಡು ತಿನ್ನತ್ತಿದಿ, ಆಕಿ ನೋಡ್ರೆ ಹಿಂಗೆ ಹೇಳ್ಕೊಂತ ಅಡ್ಡಾಡ್ತಾ ಮಂದಿ ಮುಂದೆ. ಮೂಳ ನಾನೇ ಕೇಳ್ತಾನೆ ತಡಿ ಈಕಿನ ಚಂದಾಗ ನಿಮ್ಮ ಅತ್ತಿನ.
ಇರ್ಲಿ ಬಿಡುವೆ, ಹಿಂದ ಅನ್ನೋರೇನ ಅನ್ಕೊಂತ ಹೋಕಾರು. ನಮ್ಮ ಜೀವನ ನಾವು ಹೆಂಗೈತನ ನಮ್ಗೆ ಗೊತ್ತಿರ್ತತ್ಲ. ದೇವರ ಮ್ಯಾಲ ಒಬ್ಬ ನೋಡ್ತಿರ್ತಾನು ನಮ್ಮ ಜೀವನದಾಗ ಏನೇನು ಆಗತೈತಿ ಏನೇನಿಲ್ಲ ಅಂತೇಳಿ. ಇನ್ನೊಬ್ಬರ ಬಗ್ಗೆ ನಾವು ಯಾಕೆ ಚಿಂತೆ ಮಾಡಬೇಕು? ಅದಕ್ಕೆ ಇದನ್ನ ಓದನಂತ ಹೇಳಂಗಿಲ್ಲ ಬೇಕಿ ಮುಂದೆ. ಇಲ್ಲ ಅಂದ್ರೆ ಮನೆಗೆ ಬಂದು ಇದ್ದಿದ್ದು ಬಂದಿದ್ದು ಎಲ್ಲ ಇವನು ತಗೊಂಡು ಹೋಗ್ಬಿಡ್ತಾಳ. ಬ್ಯಾಡ ಅನ್ನಕ ಬರಂಗಿಲ್ಲ. ನೋಡಿದೆ ನನ್ನ ಮಗ ಇದ್ದಿದ್ರೆ ನನಗೆ ತಂದು ಕೊಡ್ತಿದ್ದ. ಈಗ ಈಗ ನೋಡು ತಾನ ತಗೊಂಬಂದ್ ಬಂದ ತಿನ್ಕೊಂತ ಆರಾಮ ಕುಂತ ಬಿಟ್ಟಾಳ. ಹಾಂ, ಅವ್ನ ಕಡೆಯಿಂದ ಇವನ್ ಕಡೆಯಿಂದ ತರಿಸ್ಕೊಂಡ ತಿನ್ಕೊಂತ ಕುಂತ ಬಿಟ್ಟಾಳ ಅಂತ ಅಂತಾಳ. ಅದಕ್ಕಾಗಿ ಒಯ್ ಒಯ್ ಬಿಡಂತೆ ಸುಮ್ಮನೆ ಆಗ್ಬಿಡ್ತಾನೆ. ಮತ್ತೆ ಏನು ಮಾಡಲಿ? ಅದಕ್ಕೆ ಈ ಸರಿ ಹೋದ್ರೆ ಚಂದಾಗ ಕೇಳ್ತಾನೆ ಆಕೆ ಮನೆಗೆ ಬಂದ್ರೆ, ಹಿಂಗೆಲ್ಲ ನನ್ನ ಹೆಸರು ಯಾಕೆ ಹಾಳು ಮಾಡತ್ತೀರಿ ನೀವು ಅಂತ ಬಿಡಂಗಿಲ್ಲ. ಮತ್ತೆ ನಾನು ಬ್ಯಾಡ್ ಸಿಗೋ ನನಗೆ ನಾ ಹರ್ಕೊಂಡು ಕಾಸು ಒಕ್ಕನಂತಿರುವ ಅಂತ ಬಿಡು. ನೀನು ಬರ್ತೀಯೋ ಇಲ್ಲೋ? ಇನ್ನೊಂದು ಸರಿ ನನ್ನ ಜೊತೆ ಚಂದಾಗ ಮಾತಾಡ್ಬೇಕಂದ್ರೆ ಬಾ ತಿನ್ನಾಕ. ಒಂದು ರೊಟ್ಟಿ ತಿಂದ ಕಾಸು ಹೋಗೋಣ, ಬ್ಯಾಡದಂಗಿಲ್ಲ. ಎಲ್ಲಿ ತಿನ್ನಕಾದ್ರೂ ಮನೆಗಾರ ತಗೊಂಡು ಹೋಗಿ ಹುಡುಗರ ಜೊತೆ ಕುತ್ಕೊಂಡ ತಿನ್ನ ಬಾ. ಬುತ್ತಿಯಾಗಿಂದ ನಾನು ತೆಗೆದು ಕೊಡಬೇಕಾ ಈಗ? ನೀವು ಒಯ್ಬೇಕಾ ನೋಡು, ಒಯ್ದ್ರ ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲವ ನೀನು. ನಡಿ. ಯೋಚಿಕೋ ಬ್ಯಾಡ್ವೆ, ಹೇಳಿದ ಮಾತು ಕೇಳ. ನಾನು ತಿಂದನ ಬೆಳಿಗ್ಗೆ ಒಗ್ಗರಣೆನ ತಿಂದನ, ಈಗ ಬ್ಯಾಡ್ ತಗೋಬೇವ.
ಏನಾತು, ಏನ್ ನಡ್ಸಿರಿ ಇಬ್ರು?
ನೋಡ್ರದ ಅಲ್ಲ, ರೊಟ್ಟಿ ತಿಂದು ಹೋಗವ ಆರಾಮಿಲ್ಲ ಅಂತಿದ್ದಿ, ಮನೆಗೆ ಹೋಗಿ ಯಾವ ಮಾಡ್ತೀಯ ಅಂದ್ರೆ ನನಗೆ ಬ್ಯಾಡ್ ಸಿಗುವ ನನಗೆ ಬ್ಯಾಡ್ ಸಿಗುವ ಅನ್ನತ. ಒಂದು ರೊಟ್ಟಿ ತಿಂದು ಹೋಗಾಕ ಏನು ಹುಡುಗಿಗೆ ನೀವರ ಹೇಳ್ರಿ ಒಂದಿಟ.
ಏ ಕಮಲವ್ವ ಬಾಯವ್ವ, ಆ, ಅಲ್ಲ ನಮ್ಮನ್ನ ಅಪ್ಪ ಅವ್ವ ಅನ್ಕೊಂಡಿರೋ ನೀನು? ಅಪ್ಪ ಅವ್ವ ಅನ್ಕೊಂಡ್ರ ಬಾ, ಬಂದ ನಮ್ಮ ಜೊತೆ ಒಂದು ರೊಟ್ಟಿ ತಿಂದ ಕಾಸ ಮನೆಗೆ ಹುಡುಗರಿಗೆ ಒಂದೊಂದು ರೊಟ್ಟಿ ಒಯ್ಯಂತ್ಯ. ಮತ್ ನೋಡಿ ನೀನು, ಇಲ್ಲ ಅಂದ್ರೆ ನನ್ನ ಜೊತೆ ಮಾತಾಡಕ ಹೋಗ್ಬೇಡ ಇನ್ನೊಂದ್ಸರಿ.
ಅಲ್ಲಿ ಕಾಕ್ ನೀನು ಹಿಂಗ ಅಂತೀಯಲ್ಲ, ನಾನು ಹುಡುಗರ್ನ ಯಾವಾಗಾರ ಬಿಟ್ಟು ತಿಂದನ ನಿಂಗೆ ಗೊತ್ತೈತನ. ಆಯ್ತು ತಗೋ ಮನೆಗೆ ಒಯ್ತಾನಂತ. ಚಿಗವ ಮನೆಗೆ ಕೊಟ್ಟು ಬಿಡ, ಅಲ್ಲಿ ಹೋಗಿ ನಾನು ಹುಡುಗರ ಕೂಡ ತಿಂತವಂತ. ಸರಿ ಸರಿ ಆತ್ ನಡಿ ಹಂಗಾರ. ಬಾಸ್ಕೆಟ್ ಕೊಡ್ತಾನ, ಬಾಸ್ಕೆಟ್ನ್ಯಾಗ ಎಲ್ಲ ಕೈಪಲ್ಯ ಹಾಕೊಂಡ ರೊಟ್ಟಿ ಇಟ್ಕೊಂಡು ಹೋಗ. ನಾಳೆ ನಿಮ್ಮ ಕಾಕ ಬಂದಾಗ ಆ ಕಡೆ ಕೊಟ್ಟು ಕಳ್ಸಂತೆ. ಹ್ಞೂ ಆಯ್ತು ಚಿಗೋ, ಅಷ್ಟ ಮಾಡ್ತಂತು.
ಇಲ್ಲಿ ಯಾಕೆ ನಿಂತೀರಾ ಸರಸ್ವತಿ? ಹಾ, ಮನೆಗೆ ಹೋಗೋಣ ಅಂತ ಕೇಸ್ ಇನ್ನ ಇಲ್ಲೇ ನಿಂತಿಲ್ಲ, ನಡಿ ಮನೆಗೆ ಹೋಗೋಣ.
ಕಮಲ ಬರತ್ತಿದ್ದಳ್ರಿ, ಪುಂಡಿ ಪಲ್ಯ ಕೊಡ್ತಾನಂತ ಹೇಳಿದ್ನಿ, ಮತ್ತು ಹಂಗೆ ಹೋದ್ರೆ ಕೊಡ್ತಾನಂತೆ ಕ್ಯಾಸ, ಹಂಗೆ ಹೋಗಿ ಯಾಳು ಮಾಡಂತೆ ಅಂದ್ರೆ ಏನು ಮಾಡೋದು? ಬರ್ಲಿ ತಡ್ರಿ.
ಮನೆಗೆ ಹೋಗಿ ಕೊಡಂತೆ ತಗೋ, ಅದಕ್ಕೆ ನೀನು ಇಲ್ಲೇ ಕೊಡ್ಬೇಕಂತ ಐತೆನ? ಮನೆ ಅಲ್ಲೇ ಹಾಕತ್ಲ, ಹೋಗಿ ಕೊಟ್ಟು ಬರುವಂತೆ ನಡಿ. ಇಲ್ಲೇ ಎಷ್ಟಂತ ನಿಂದ್ರದು, ಮಾಡಿ ಬೇರೆ ಹಾಕೈತಿ, ಮಳಿ ಬಂದ್ರೆ ಏನ್ ಮಾಡೋದು ನಡಿ.
ಅಯ್ಯ ಅಯ್ಯ ತಡೀರಿ, ಅದ ಯಾರ ಬೇರೆದಾರ ಬರ್ತಾರಂದ್ರೆ ನಿಂದಿರ್ತಾರಲ್ಲ. ಈಗ ಪಾಪ ಆಕಿ ಬರ್ತಾರ ಅನ್ನತಾಳು, ಬರ್ತಾನಂತ ಹೇಳಿ ಹೋಗೈತಿ ಹುಡುಗಿ, ಹೋಗೋ ನಡಿ ಅಂತ ಬರ್ತಾಳೆ ನಿಂದ್ರ ಒಂದು ಎರಡು ನಿಮಿಷ.
ಆಯ್ತು, ನಾನು ಅಲ್ಲಿ ಒಳಗೆ ಕುಂತಿರ್ತಾನೋ ಬಾ ಹಂಗಾರ.
ಅಯ್ಯ ಬಂದ ಬಿಟ್ಲಿ ನೋಡ್ದೆ, ಯಾಕ್ಲೇ ಲೇಟ್ ಆತ್ಲ ಕಮ್ಲಿ? ನಾನು ನೀ ಬರ್ತಿ ಬರ್ತಿ ಅಂತ ಅವಾಗಿಂದ ದಾರಿ ಕಾಕೋತ ಕುಂತಂದ, ನಿಮ್ಮನ್ನ ಅವಾಗಿಂದ ನಡಿ ಹೋಗುನ್ ನಡಿ ಹೋಗುನ್ ಅಂತ ನಿಂತಾನ ಒಂದ ಸಮನ. ನಾನ ನೀ ಬರ್ತಿ ಅಂತ ಕ್ಯಾಸ ಕರ್ಕೊಂಡ್ ಕಾಸು ನಿಂತಾನ ನೋಡುವ. ಯಾಕೆ ಲೇಟ್ ಆತು?
ಈ ಕಮಲವ್ವ, ನಾನು ನೀ ಕಮಲಿ ಅಂದಲ್ಲ, ಈಗ ಯಾ ಕಮಲಿ ನಮ್ಮ ಊರಾಗ ಯಾ ಕಮಲಿ ಅದಾಳೋ ಅಂತ ನಾ ಅನ್ಕೊಂಡಿನಿ. ಹೌದನ? ಯಾವ ಆರಾಮದೇನವ?
ಹ್ಞೂ ಆರಾಮದನೇನದ. ನೀವು ಆರಾಮದರೇನ? ಅಯ್ಯೋ ಇಲ್ಲ ಇವ ಏನು ಮಾಡ್ತೀವಿ, ಕಾಕು ಬಿಡ್ಲಿಲ್ಲ ಚಿಗೋ ಬಿಡುವ, ಒಟ್ಟೆ ಎಲ್ಲ ಹರಿದು ಕೊಡಾಕತ್ತಿದ್ರ. ಬ್ಯಾಡ್ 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 ಅಂದ್ರು ರೊಟ್ಟಿ ಕೊಟ್ಟು ಕಳ್ಸಿರುವ. ಅದಕ್ಕಾಗಿ ಅಲ್ಲೇ ತಿನ್ನು ತಿನ್ನಂದ್ರ ಮನ್ಯಾಗ ಹುಡುಗರ ನಟ ಬಿಟ್ಟು ನಾ ಹೆಂಗೆ ತಿನ್ಲಿ? ಅದಕ್ಕೆ ನಾ ಮನೆಗೆ ಹೋಗಿ ತಿಂತಾನ ಅಂದಿದ್ಕ ಮತ್ತೆ ಬಿಡ್ಲೆ ಇಲ್ಲಿ ಚಿಗವ. ಮತ್ತೆ ಅವ್ರದ ಚಿಲ್ದಾಗ ಬಾಸ್ಕೆಟ್ನ್ಯಾಗ ಹಾಕಿ ಕೊಟ್ಟಾಳೆಲ್ಲ ಕೈಪಲ್ಲೆ, ಬದ್ನಿಕಾಯಿ, ಹೀರಿಕಾಯಿ, ಅಟ್ ಮೆತ್ತೆ ಹಾಕಿದ್ರಂತ ಅದನ್ನ ಎಲ್ಲ ಹರಿದ ತುಂಬಿಸಿ ಕಳ್ಸಿಳು. ಹಾಂ, ಮತ್ತು ಮತ್ತು ಊಟ ಹಸದೆ ಕೊಟ್ಟು ಕಳ್ಸ್ಯಾದ. ಬ್ಯಾಡಂದ್ರು ಕೇಳಬಾಳ, ಒಂದೇ ಸಮಯ ನಿಂತು ಬಿಟ್ಟಾಳ. ತಿಂದಿ ಚಲೋ, ಇಲ್ಲಾಂದ್ರೆ ನಾ ನಿನ್ ಜೊತೆ ಮಾತಾಡ್ದೆ ಇಲ್ಲ ನಾಕತ್ಲ. ಮತ್ತೆ ಇನ್ನೇನು ಮಾಡೋದು? ಅದಕ್ಕೆ ತೊಗೊಂಡ್ ಕಾಸು ಬನ್ನಿ ನೋಡ್ದೆ, ಅದಕ್ಕೆ ಲೇಟ್ ಆತಿವ, ಇಲ್ಲಾಂದ್ರೆ ಆಗ ಬರ್ತಿದ್ದಿ ನಾನು. ಹೌದನ? ಮತ್ತು ಪುಂಡಿ ಪಲ್ಯ ಯಾವಾಗ ಒಯ್ತಿಲೇ? ನಾಳೆ ಕೊಟ್ಟು ಕಳಿಸ್ಲಿಲ್ಲ ಹಂಗಾರೆ ನಿಮ್ಮ ನನ್ನ ಕೈಯಾಗ? ಹ್ಞೂ, ಅಷ್ಟು ನಾಳೆ ಕಟ್ ಕಳ್ಸ. ಮತ್ತೆ ಇದು ಎಲ್ಲ ಅಂದ್ರೆ ಮೆಂತ್ಯ ಪಲ್ಯ ಐತೆ, ಮತ್ತೆಲ್ಲ ಹಾಳಾಗ್ಬಿಡ್ತೈತಿ. ಇದನ್ನದು ಅಕ್ಕರಿಕೆದು ಎಲ್ಲ ಕೊಟ್ಟಾಳ ಸಿಗವ, ಮತ್ತೆಲ್ಲ ಹಾಳಾಗ್ಬಿಡ್ತೈತಿ. ಮತ್ತೆ ಅದನ್ನ ಯಾವಾಗ ಮಾಡಲಿ? ಅದಕ್ಕೆ ನಾಳೆ ಕೊಟ್ಟು ಕಳ್ಸ ನನ್ನ ಕೈಯಾಗ. ಇಲ್ಲ ಅಂದ್ರೆ ಬೇಕಾರೆ ನಾಳೆ ಇವ್ನು ಕೊಟ್ಟು ಕಳ್ಸಂತವ ನಾನು. ಈಕಿನ ಲತಾನ್ ಕಳಿಸ್ತಾನ, ಬೇಕಿದ್ರೆ ಆಕೆ ಕೈಯಾಗ ಕೊಟ್ಟು ಕಳಿಸ್ಬೇಕಾರ. ಆಯ್ತು ತಗೋ, ನಿಮ್ಮ ಅಣ್ಣ ಬರ್ತಾನ ತಗೋ, ಆ ಕಡೆ ಬರ್ತಾನಲ್ಲ, ಆ ಕಡೆ ಬಂದಾಗ ಬರ್ತಾನಂತ. ನಿಮ್ಮನೆ ನಿಮ್ಗಟ್ಟ ಪೂಜಿಗಟ್ಟ ಬೇಕಂದಿದ್ಲವ, ಆ ಪೂಜಿಗಟ್ಟ ಕೊಟ್ಟು ಕಳಿಸ್ತಾನಂತ. ಹ್ಞೂ ಆಯ್ತಕ್ಕ. ಹೊಕ್ಕನೆ ಪಾಪ ಹುಡುಗರ ಹಸ್ಕೊಂಡಿರ್ತಾರ, ಏನು ಮಾಡೇ ಇಲ್ಲ ನಾನು ಅಡಿಗೆ. ಪಾಪ ಬೆಳಿಗ್ಗೆ ಅನ್ನ ಒಗ್ಗರಣೆ ಹಾಕಿದ್ದೆ ಎಷ್ಟೇ ಯವ್ವ, ಅದನ್ನ ತಿಂದದ ನನ್ನ ಮಕ್ಕಳ. ಹೋಗಿ ಒಂದಿಟ ರೊಟ್ಟಿ ಕೊಟ್ಟ ಆಚೆಗವ, ರೊಟ್ಟಿಯಾರ ತಿನ್ನಾಕ ಕೊಡ್ತಾನೆ ಹೋಗಿ ತಿನ್ಲಿ ಅಂತ. ಹೊಕ್ಕನೆ ಏನು ಅನ್ಕೋಬೇಡ. ಅಯ್ಯ ನಾನು ಬರ್ತಾನೆ ತಡಿಲಿ, ಮತ್ತೆ ಅತ್ತ ಹೋಗೋಣಂತ ಎಲ್ಲರೂ ಸೇರಿ.
ನೀ ಬರ್ತೀಯ ಅಂತ ಅವಾಗಿಂದ ನಿಂತಾಳೆವ, ನೀ ನೋಡು ಹೊಕ್ಕನಂತಿಯಲ್ಲ. ತಡಿ, ನಾವು ಬರ್ತೇವೆ ಅಟ್ರು ಕೂಡ ಒಮ್ಮೆ ಹೋದ್ರಾತ್. ಕಿಲಿ ಹಾಕೊಂಡ್ ಬರ್ತೇನೆ ತಡಿ ಮನಿ. ನೀವು ಮುಂದ್ ಮುಂದೆ ಹೋರಿಲ್ಲ ಅಂದ್ರೆ ನಾ ಬರ್ತೇನೆ.
ಹ್ಞೂ ಆಯ್ತು ತಗೋ, ನಮ್ಮ ಮುಂದೆ ಹೊಂಟಿರ್ತಾನೆ ಬಾ, ನಡಿ ಹೋಗುನು ಕಮಲವ್ವ. ಏಕೆ ಆಕೆ ಇವ್ರ ಸಸಿನಲ್ಲ ಕಮಲವ್ವ? ಹ್ಞೂ ಹ್ಞೂ ಸಿದ್ದಪ್ಪ ಹೊಲ್ದಾಗಿಂದ ಕೈಪಲ್ಲಿ ಇವತ್ತು ಎಷ್ಟು ಹರ್ಕೊಂಡು ಹೊಂಟಿಳಲ್ಲ, ಗೊತ್ತೈತೆ ಇಲ್ಲ ಆಕೆಗೆ? ಹಾಂ ಬರ್ತಡಿ ಕೇಳೋಣ. ಏನು ಬಾಯನ ಆರಾಮದೇನ? ಏನು ಭಾಳ ದಿವಸಕ್ಕೆ ಭೇಟಿಗಿಲ್ಲ, ಎಲ್ಲಿದ್ದಿ ಇಷ್ಟೇನ?
ಎಲ್ಲಿ ಇರ್ಲಿವ, ನಮ್ಗೇನ ಮನಿನೋ ಮಠನೋ, ನೀನು ಇಟ್ಕೊಳಕ್ಕೆಲ್ಲ ಬಿಡಕ್ಕೆಲ್ಲ. ಆ ಊರು ಈ ಊರು ಸುತ್ತಿ ಮತ್ತೆ ಬಂದ ಇಲ್ಲಿ ಬಂದ ನೋಡ್ದ ನಿಮ್ಮ ಮನೆಗೆ ಬರಾತೀನಿ. ಸಿದ್ದಪೇಟೆಗಿದ್ವ ಅಲ್ಲಿ ಅದ್ಯಾಗ ಹೊಂಟಿದ್ದ. ಅದಕ್ಕೆ ಏನ್ ಮಾಡತ್ತಿಪ್ಪ ಆರಾಮದಿಯ ಅಂತಾನೆ. ಹ್ಞೂ ಆರಾಮದ ನೋಡಪ್ಪ, ನೀ ಆರಾಮದಿ ಅಂದ. ಹ್ಞೂ ಆರಾಮದನಪ್ಪ ನಾನು ಅಂತಾನಿ. ಮತ್ತೇನ ಈಕಿ ನಿನ್ ಸಸಿ ಶಿಸ್ತ ಕಾಯಿಪಲ್ಲೆ ಚೀಲ ತುಂಬ್ಕೊಂಡು ಹೊಂಟಿದ್ಲು ಅವ್ರ ಹೊಲ್ದಾಗಿಂದ. ಹ್ಞೂ ಗೊತ್ತೈತಿ ಇಲ್ಲ ಸುದ್ದಿ ನಿನಗ?
ನನಗೆ ಗೊತ್ತೇ ಇಲ್ಲ ಇದು, ನಿನಗ ಗೊತ್ತಾಗೈತಂತ ಚಲೋ ತಡಿ. ನಮ್ಮ ಮನ್ಯಾಗೂ ಎಲ್ಲ ಕೈಪಲ್ಲಿ ಕರೆ ಆಗೈತಿ, ಹೋಗಿ ಹೆಂಗೆ ಬಗ್ಗಿ ಸಿಸ್ಕೊಂಬರ್ತಾನೆ ಆಕಿ ಕಡೆಯಿಂದ. ಹಾಂ ಅವ್ರ ಹೊಲ್ದಾಗ ಇವ್ರ ಹೊಲ್ದಾಗ ಇಸ್ಕೊಂಡ್ರೆ ಮಾನವ ರೀತಿ ತೆಗಿಬೇಕನ್ನ ತಳನಿಕೆ. ಹಾಂ ಯಾಕೆ ಚಂದಾಗ ದುಡ್ಡು ತಿನ್ನಕ್ಕೆ ಆಗಲ್ತಾರ ಮುಳಾಗ?
ಏನವ್ವ ನನಗೇನು ಗೊತ್ತು, ನಾನ ಬರಾಕತ್ತಿದ್ನೆ, ಅಲ್ಲಿ ಹಾದ್ಯಾ ಸಿಕ್ಕಳು, ಮಾತಾಡ್ಸ್ಬೇಕು ಅನ್ಕೊಂಡೆ. ಇನ್ನ ಮಾತಾಡಿದ್ರ ಅದು ಇದು ಅಂತೆಲ್ಲ ಸುದ್ದಿ ಕೇಳ್ಕೊಂತ ನಿಂತ್ಕಿಂತಾಳು. ಮತ್ತೆ ಎಲ್ಲಿ ನನ್ನ ರೊಕ್ಕ ಗಿಕ್ಕ ಕೇಳಿ ತಡಿ ಅಂತಂತೇಳಿ ಆ ಕಡೆ ನಾಯಿ ತಲಿ ಹಾಕಕ್ ಹೋಗ್ಲಿಲ್ಲ. ಇತ್ತಾಗ ಹೊಳ್ಳಿ ಬಂದ್ಬಿಟ್ನಿ ಕಡೆ. ಚೀಲ ನೋಡಿ ನೀ ಕೈ ಪರಿಸಿ ಇಷ್ಟ ತುಂಬಿತ್ತು. ಅದಕ್ಕೆ ಸಿದ್ದಪ್ಪನ ಕೇಳಿ ಏನ ಕಮಲಮ್ ನೀವು ಹೊಲಕ್ ಬಂದಿದ್ಲನ ಅಂತೇಳಿ. ಹೌದಪ್ಪ ಹೊಲಕ್ ಬಂದಿದ್ಲು ಪಾಪ, ಆಕಿ ತಂದು ಹಾಕೋರು ಯಾರ? ಅದಕ್ಕೆ ನನ್ನ ಮಗಳು ಇದ್ದಂಗ ಆಕಿ, ನಾನ ವೈಭವ ಕೈಪಲ್ಯ ಅಂತೀನಿ, ಒಯ್ಯಾಕ್ ಬಂದಿದ್ಲಪ್ಪ. ಏನಾತು ಅಂತಂದ. ಏ ಏನಿಲ್ಲಪ್ಪ, ಕೇಳಿ ನಂಗ ಚೀಲ ಆಡ್ಕೊಂಡು ಹೊಂಟಿದ್ಲಲ್ಲ, ಸಂತಿ ಮಾಡಕ್ ಹೋಗಿದ್ಲನ ಅಂತ ಅನ್ಕೊಂಡು ಮಾತಾಡ್ಸ್ಬೇಕನ್ನಿ ದಾಟಿಳು, ಅದಕ್ಕೆ ನೀನ್ ಕೇಳಿನಪ್ಪ ಅಂತ ಅನ್ನಿಕೆ ಅವಂಗ.
ಓಹೋ ಹೋ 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 ಹೌದಾ?
ಜೋರು ನಡ್ಸ ತಡಿ, ಮನೆಗೆ ಹೊಕ್ಕನೀಗ. ನೀ ನಡಿ ಮನೆಗೆ ಹೋಗ, ನೀ ಮನೆಗೆ ಹೋಗಿ ಈಕಿದ ಭಾಗ್ಯ ಆಕಿ ಕಡೆ ಚಾದು ಮಾಡ್ತಾ ಅಂತ ಹೋಗಿ ಕುಡಿಯೋಗ.
ಸರಿ ಸರಿ ಆತು. ಫಿಟ್ಟಿಂಗ್ ಹೆಂಗೆ ಇಡ್ಬೇಕು ಹಂಗೆ ಚಂದಗ ಇಟ್ಟನ. ಹೋಗ್ಲಿಕ್ಕೆ ಕೈ ಪಲ್ಲಿ ಇಸ್ಕೊಂಡ್ ಬರಾಕ ಹೋಗ್ಲಿ. ನನಗೆ ಮನೆಗೆ ಹೋಗಾಕ ಜಾಗ ಸಿಕ್ತು, ಮನ್ಯಾಗ ಒಂದಿಟ್ಟು ಇರಾಕ. ಅಲ್ಲಿ ಹೆಂಡತಿ ಜೊತೆ ಜಗಳಾಡಿ ಇಲ್ಲಿ ಬಂದನ, ಇಲ್ಲಿ ಎಲ್ಲಿ ಇಟ್ಕೋತಾಳೋ ಇಲ್ಲೋ ಅಂತ ಅನ್ಕೊಂಡಿದ್ನಿ. ಮೊದ್ಲ ಜಿಕ್ಕೆ ಆಕಿ ಜಿಪ್ಪುತನ ಮಾಡ್ಕೊಂತ ಮಾಡ್ಕೊಂತ ತಿನ್ನಾಕ ಒಬ್ರಿಗೆ ಹಾಕಾಕ ಹೆಚ್ಚು ಕಡಿಮೆ ಮಾಡಿ ಸಸಿನ ಮನಿ ಬಿಟ್ಟು ಹೊರಗೆ ಹಾಕ್ಯಾಳ. ನನ್ನ ಇಟ್ಕೋತಾಳ ಇಲ್ಲ ಅನ್ಕೊಂಡೆ. ಮತ್ತೆ ಹೋಗೇನಂತಂದು ಇದನ್ನ ಸುದ್ದಿ ಹೇಳಿದಕ್ಕೆ ಚಲೋ ಆತ ಕಡೆ ಒಂದ್ ಎರಡು ದಿನ ಆರಾಮಿದ್ದು ಹೋದ್ರ ಆತ ಕಡೆ.
ಅಲ್ಲ ಈಕಿನ ಮೂಳ ತಂದ ಕಾಸ ಊರ್ ಬಿಡಾಡಿ ಮಂದಿ ಹೊಲಕ್ ಹೊಲಕ್ ಹೋಗಿ ಭಿಕ್ಷೆ ಬಿಡತ್ತ ಆಕೆ ಚಂದಾಗ ಮಾಡ್ತಾನೆ ಮನೆಗೆ ಹೋಗಿ. ಅಟ್ಟಿದ್ರ ಇಲ್ಲೇ ಬಂದ ನೆಟ್ಟಗೆ ಮಾಡ್ಕೊಂಡು ತಿನ್ಬೇಕಾಗಿತ್ತು. ಹಾಂ, ನನ್ನ ಹುಡುಗರ ಸಾಲಿಗೆ ಹಚ್ಚಿರಿ ಅದನ್ನ ಮಾಡ್ರಿ ಅಂತ ಮಂದಿ ಮನೆ ಬಾಂಡಿ ತಿಕ್ಕ ಕಳಿಸ್ಬೇಕು ಹುಡುಗರನ್ನ. ಅದನ್ನ ಬಿಟ್ಟು ಈಕಿ ಆರಾಮಿಲ್ಲಿ ಕುತ್ಕೊಂಡು ಸಾಲಿ ಚಲೋ ಸಾಲಿಗೆ ಹಚ್ಚಂದ್ರ ನಾ ಯಾಕೆ ಹಚ್ರಿ? ಹ್ಞೂ, ತಂದ ಇವ್ರ ತವ್ರ ಮನೆಗೆ ಕೊಟ್ಟಾಳ ನನಗೆ ಹಚ್ಚಾಕ ಮಾಡ್ತಾನೆ ಕಿನಲ್ಲಿ ಹೋಗಿ ಚಂದಾಗ ಈಕಿದ ಗ್ರಾಚಾರ ಬಿಡಿಸಿ ಬರ್ತಾನೆ ಗ್ರಾಚಾರ. ಈಗ ನಮ್ಮನ್ನ ಬಂದು ಹೇಳಿಲ್ಲ ಅಂದಿದ್ರೆ ನನಗೆ ಗೊತ್ತಾಕಿರ್ಕಿಲ್ಲ. ಯಾರು ನನಗೆ ಸುದ್ದಿ ಹೇಳಾರ? ಐ ಮಾಡಿದ್ಲಲ್ಲ ಹೇಳ್ತಿದ್ಲು. ಹ್ಞೂ, ಆಕೆ ಹೇಳ್ಯಾಳ, ಹ್ಞೂ ಹೇಳ್ಯಾಳ ಬಿಡು ಆಕೆ ಬಲೆ ಎಲ್ಲ ಹೇಳ್ತಾಳಲ್ಲ ನನ್ನ ಮುಂದೆ, ಇದನ್ನ ಹೇಳ್ತಿದ್ಲನ. ಹ್ಞೂ, ಅಲ್ಲ ಆಕೆ ಜೊತೆ ಮಾತಾಡ್ತಿರ್ಕಿಲ್ಲಲ್ಲ, ಮಾದ್ ಹೆಂಗೆ ಕೈಪಲ್ಲಿ ಕೊಟ್ಲು ಅದ ನನಗೆ ಅರ್ಥ ಆಗ್ಬಾತ. ಸಿಕ್ಕಾಕೆ ಏರಾತು. ಈಗ ಹೋಗಿ ಈಗ ಚಂದಾಗ ಗ್ರಾಚಾರ ಬಿಡಿಸಿ ಬರ್ತಾರೆ ಮೊದಲು. ಯವ್ವ ಪಾಪ ಇಂಥಾರ್ ಸಿಕ್ಕಾಕ ಪುಣ್ಯ ಮಾಡಿರ್ಬೇಕು ನಾನು. ಕಾಕ ಮತ್ತು ಚಿಗವ್ವ ಸೇರಿ ಇದ್ರ ತುಂಬ ಕೈಪಲ್ಯ ಕೊಟ್ಟ, ಮತ್ತು ತಿನ್ನಾಕ ರೊಟ್ಟಿ ಬೇರೆ ಕೊಟ್ಟಾರ. ಇವ್ರನ್ನ ಯಾವಾಗೂ ತೀರ್ಸಕ ಆಗಂಗಿಲ್ಲ ನನ್ನ ಕೈಯಾಗ. ಲತಾ ಲತಾ, ಯವ್ವ ಯವ್ವ, ಇವತ್ತು ಎಷ್ಟೊಂದು ಕೈಪಲ್ಯ ತಗೊಂಬಂದಿವೆ, ರೊಕ್ಕ ಇದ್ದು ಅಂದೇವ? ಇಲ್ಲವ್ವ, ಸಿದ್ದಪ್ಪ ಕಾಕ ಅದನ್ಲ, ಅವ್ರ ಹೊಲ್ದಾಗಿನೂ ಎಲ್ಲ ಹರಿದು ಕೊಟ್ಟಾರ, ರೊಟ್ಟಿ ಕೊಟ್ಟಾರ. ತಮ್ಮನ್ ಕರಿ, ಇಬ್ರು ಕೂಡ ಊಟ ಮಾಡುವಂತ್ರೆ. ಆ ಕರಿ ತಮ್ಮನು. ಹ್ಞೂ ಬೇವ ಕರಿತಾನ. ಚಿಂಟು ಚಿಂಟು ಬಾಯಿಲ್ಲವ್ವ, ರೊಟ್ಟಿ ತಂದಾಳ ತಿನ್ನುನಂತ, ಹಸು ಆಗೈತಂತ ಅನ್ನತಿದ್ದಲ್ಲ ಆಗಲೇ, ಬಾಯಿ ತಿನ್ಬಾ. ಯವ್ ಹೋಗಿ ಜಯಕ ಮನೆಗಿನ ಬಾಂಡೆ ಅದು ತಿಕ್ಕಿದಲ್ಲಿ ಏನ್ರ ಅಂದ್ರನ? ಯಾಕೆ ನಿಮ್ಮ ಅವ್ವ ಬರ್ಲಿಲ್ಲ ಅಂತ ಕೇಳಿರಬೇ? ಅವಾಗ ಜ್ವರ ಭಾಳ ಬಂದಿದ್ದು, ಅದಕ್ಕೆ ಬರ್ಲಿಲ್ಲ ಅಂಟಿ ಅಂತ ಕೆಸನಿ. ಅದಕ್ಕೆ ಹ್ಞೂ ಆಯ್ತು ಬಿಡಂತೆ ಅಂದ್ರು. ಆಮೇಲೆ ಸ್ವಲ್ಪ ಪಲ್ಯ ಕೊಟ್ಟಾರ ಬೇವ, ಆ ತೆಗೆದ ಅಲ್ಲಿ ಮುಚ್ಚಿ ಕ್ಯಾಸ್ ಇಟ್ಟನ್ ಬೇವು. ಹೌದನ? ಆಯ್ತು, ರೊಟ್ಟಿ ಪಲ್ಯ ಎಲ್ಲ ಹಚ್ಕೊಂಡ್ ಕಾಸ ತಿನ್ನಂತ್ರೆ ಕರಿಯವನ. ಏ ಬಾರೋ ಚಿಂಟನ, ತಿನ್ಬಾ ಇನ್ನ, ಎಷ್ಟು ಹೊತ್ತು ಮಾಡ್ತಿದೀಯಪ್ಪ, ಹಸು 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 ಅಂತ ಅನ್ನತ್ತಿದ್ದಿ. ಬಾ ಈಗ ತಿನ್ಬಾ ಬಾಯಿನ, ಎರಡು ದಿನ ಆರಾಮ್ ನಿನಗೆ ಚಿಂತಿಲ್ದಂಗೆ ಅಡಿಗೆ ಮಾಡಿಕೊಡ್ತೇನೆ ಬಾಯಪ್ಪ. ಯವ್ವ ಹೊರಗ ಯಾರೋ ಕರ್ದಂಗ ಆಗತ್ತದ ಬೇ, ನಾನ್ ಬೇಕಾರ ಊಟ ಹಸ್ತನ, ನೀ ಹೋಗ್ತೇನ್ ಬೇ? ಯಾರ ಬರ್ಲಿಗಪ್ಪ, ನಿಮ್ಮ ಮೊದಲ ಊಟ ಹಚ್ಕೊಟ್ಟೋಕನ. ಬೆಳಿಗ್ಗೆ ಎಂಟು ಗಂಟೆದಾಗ ಅನ್ನ ಒಗ್ಗರಣೆ ತಿಂತಿದ್ದೆ, ಇನ್ನ ಟೈಮ್ ಮೂರೇ ನಾಲ್ಕು ಹಾಕ್ಬಂತ. ಸಣ್ಣ ಮಕ್ಕಳು ನೀವು ಸರಿಯಾದ ಟೈಮ್ ಟೈಮ್ಗೆ ಊಟ ಮಾಡ್ಬೇಕು, ಇಲ್ಲಾಂದ್ರೆ ಏನಾರ ಆದ್ರೆ ಏನು ಮಾಡಲಿ? ನನ್ನ ಕಷ್ಟಕ್ಕೆ ನೀವು ಉಪವಾಸ ಇರಬಾರ್ದು. ತಡಿ ನಿಮಗೆ ಹಚ್ಕೊಟ್ಟ ಹೊಕ್ಕನಂತ ಕುಂದ್ರಿ. ತಗೋರಿ, ನೀವಿಬ್ರು ಊಟ ಮಾಡ್ರಿ, ನಾ ಯಾರು ಬಂದಾರಂತೇಳಿ ನೋಡ್ಕೊಂಡ್ ಬರ್ತಾನಂತ. ಹ್ಞೂ ಆಯ್ತು ಯವ್ವ.
ಯವ್ವ ಯವ್ವ, ನಂಗೆ ಹೊಟ್ಟೆ ಭಾಳ ಹಸದ, ತಲೆ ನುಷೆ ವಾಂತಿ ಬಂದಂಗೆ ಆಗತ್ತಿತ್ತು. ನೀ ಯಾವಾಗ ಬರ್ತೀವಿ ಅಂತೇಳಿ ದಾರಿ ಕಾಕೊಂತ ಕುಂತೀನಿ ನಾನು, ಗೊತ್ತೈತೇನ ನಿಂಗೆ?
ಇಲ್ಲ ತಗೋ, ಇನ್ನು ಮ್ಯಾಲ ನಿನಗ ಉಪವಾಸ ಇರ್ದಂಗೆ ನೋಡ್ಕೋತೇನೆ ನಾನು. ಏನಪ್ಪ ಇವತ್ತು ಜ್ವರ ಬಂದಿದ್ದು ಅಂತೇಳಿ ಲೇಟ್ ಆತ, ತಿನ್ರಿ ಮಕ್ಕಳ, ನಾನು ಯಾರು ಬಂದಾರಂತೇಳಿ ನೋಡಿ ಬರ್ತೇನೆ, ತಿನ್ರಿ.
ಹ್ಞೂ ಬೇಯವ್ವ, ಮೊದಲು ಹಸು ಆಗೈತೆ, ಮೊದಲು ಊಟ ಮಾಡಿಬಿಡ್ತಾನಂತ.
ಪಾಪ್ಯವ್ವ, ನನ್ನ ಮಕ್ಕಳನ್ನ ಉಪವಾಸ ಇಟ್ಟಂಗಾತ, ಮನಸ್ಸಿಗೆ ಬಹಳ ನೋವಾಗತ್ತತಿ. ಗಂಡಿದ್ದಿದ್ರ ಇಂಥ ಚಿಂತೆ ಎಲ್ಲ ನನಗೆ ಬರ್ತಾನೆ ಇರಲಿಲ್ಲ.
ಹಾಳಾದಾಕಿನ ಬಾರ ಹೊರಗ. ಏನ್ ಕರೆದ್ರ ಇನ್ನ ಬರಾಕ್ ಬರಕಾಗವಲ್ತ ನಿನಗ? ಇನ್ನ ಏನ್ ಮಾಡತ್ತಿದ್ಯ ಒಳಗ? ಒಳಗ್ ಕುತ್ಕೊಂಡು ಏನ್ ಕಿತ್ತಾತಿಯೋ ಏನ್ ಯಾವ್ದ್ರ ಜೊತೆ ಮಕ್ಕೊಂಡು ನಿದ್ದೆ ಮಾಡಕತ್ತೀಯೋ? ಬನ್ರಿ ಅತ್ತಿ ಬನ್ನಿ, ಒಂದ್ ನಿಮಿಷ ತಡೀರಿ ಒಂದ್ ಸ್ವಲ್ಪ. ಬರೋ ಮಟ ಸಮಾಧಾನ ಇಲ್ಲ ನಿಮಗ? ಅಲ್ಲ ಈಕಿನ ನನಗ ಜೋರು ಮಾತಾಡಕಲ್ತೇನ ನೀನ? ಬಾರ್ಲಿ ಇಲ್ಲಿ ಹೊರಗೆ ಚಂದಾಗ ನಿನಗ ಬುದ್ಧಿ ಕಲಿಸ್ತಾನೆ ಇವತ್ತ. ನೀವೇ ನನಗೆ ಬುದ್ಧಿ ಕಲ್ಸದ, ನಾನು ನಿಮ್ಗೆ ಹೇಳ್ತೇನೆ ಇವತ್ತು ಚಂದಾಗ. ಅಲ್ರಿ ಏನ್ ಸರಿಯಾಗಿ ಮಾತಾಡಕ್ ಬರ್ತೈತೆ ಇಲ್ಲ ನಿಮಗ? ಇದೇ ಮಾತು ಮಾತಾಡೋದು ನೀವು? ನಿಮ್ಮ ಮಗ ಇದ್ದಾಗ ಈ ಮಾತು ಮಾತಾಡ್ಬೇಕಾಗಿತ್ತು ನೀವು. ನಿಮ್ಮ ಮಗ ಇಲ್ಲ ನಮ್ಮ ಮನೆ ಬಿಟ್ಟು ಹೊರಗೆ ಹಾಕಿ ಬಂದಿಲ್ಲ. ನಾವು ಬಾಡಿಗೆ ಮನ್ಯಾಗ ಒಂದು ಗುಡಿಸಲಂತ ಮನ್ಯಾಗದವು, ಇಲ್ಲಿ ನೆಮ್ಮದಿಯಾಗಿ ಇರಾಕ್ ಬಿಡವಾರ ನಮ್ಮನ್ನ. ಹಾ, ಇಲ್ಲಿ ಬಂದು ನಮಗೆ ಈ ರೀತಿ ಚಿತ್ರಹಿಂಸೆ ಯಾಕೆ ಕೊಡಕತ್ತೀರಿ ನೀವು? ಹಳೆ ಮೂಳ ತಗೊಂಬಂದ ಕಾಸು ನನಗ ವಾಪಸ್ ಮಾತಾಡ್ತಿದ್ದಿ. ಹಲ್ಲ ಮುರಿದು ಕಿತ್ತು ಕೈ ಯಾಕೆ ಕೊಟ್ಟ ನಿನಗ? ಯಾಕ ಅತ್ತಿಗೆ ಅದು ಮರ್ಯಾದೆ ಕೊಟ್ಟು ಮಾತಾಡಕ್ ಬರ್ತೈತೆ ಇಲ್ಲ ನಿನಗ? ಏನ್ ಮರ್ಯಾದೆ ಕೊಡ್ದು ನಿಮಗ? ಯಾರಂತ ನೀವು ಮರ್ಯಾದೆ ಕೊಡ್ಬೇಕು ನಾನು ನಿಮಗ? ಏನ್ ನನಗೆ ಕುತ್ಕೊಂಡು ಊಟ ಹಾಕತ್ತಾರೋ ಏನ್ ಕರ್ಕ ನಿಮ್ಮ ಮನೆ ಕರೆದ ಕಾಸು ಏನ ನನಗೆ ಕುಂದ್ರಿಸಿ ನನ್ನ ಮಕ್ಕಳಿಗೆ ನಾವು ಊಟ ಹಾಕತ್ತಾರೋ ನೀವು? ಏನ್ ಮಾಡತ್ರ ಅಂತ ನಿಮಗೆ ಮರ್ಯಾದೆ ಕೊಡ್ಬೇಕು ನಾನು? ಇದ್ದಿದ್ದು ಬಂದಿದ್ದು ಮನೆಯಾಗಿಂದೆಲ್ಲ ತಗೊಂಡು ಹೋಗ್ತಿದ್ರಿ. ನಾನು ಇರ್ಲಿ ಬಿಡಂತ ಇಷ್ಟು ದಿನ ನಾವು ಉಪವಾಸ ಸಾಯವಲ್ಲ ಯಾಕಂತ ಒಯ್ವಾರಿ ಅಂತ ಸುಮ್ಮನೆ ಆಗ್ತಿದ್ನಿ ನಾನು. ಆದ್ರೆ ಮಂದಿ ಮುಂದೆ ನೀವು ಏನು ಹೇಳ್ಕೊಂತ ತಿರ್ಗಾತ್ರಿ ನೀವು? ಹಾ, ನನ್ನ ಬಗ್ಗೆ ಕೆಟ್ಟ ಕೆಟ್ಟದೆಲ್ಲ ಪ್ರಚಾರ ಮಾಡಕತ್ರಿ, ಗೊತ್ತಾಗಂಗಿಲ್ಲ ನಿಮ್ಗೆ? ನಾನೇನು ಮಂದಿ ನಿಮ್ಮ ಸಸಿ ಅಂತ ಗೊತ್ತಾಗಂಗಿಲ್ಲ. ಸ್ವಲ್ಪ ನಿಮ್ಮ ಮಗ ಇಲ್ಲ ಹೆಂಗ ತಾಳು ಅಂತ ತಿಳ್ಕೊಳಕ್ ಕಲ್ಕೊರಿ. ಒಂದು ಹೊತ್ತ ಊಟ ಇರಲಿಲ್ಲ ಅಂದ್ರೆ ಉಪವಾಸ ಸಾಯಕತ್ತಾವ ಮಕ್ಕಳನ್ನ ಕರ್ಕೊಂಡ. ಅದ್ರಾಗ ನೀವು ನನ್ನ ಬಗ್ಗೆನೇ ಕೆಟ್ಟದಾಗೆಲ್ಲ ಪ್ರಚಾರ ಮಾಡ್ತೀರಿ. ನಿಮ್ ಎಂತಾರ ನೀವು ಅತ್ತೆನ್ನದ್ರ ನಿಮ್ಮನ್ನ ಹೆಂಗ ನಾನು ಕರಿಬೇಕು ನಿಮ್ಮನ್ನ? ಯಾಕಲೇ ನನಗ ವಾಪಸ್ ಮಾತಾಡತ್ತಿದ್ದೀನಿ ನೀನ? ಹಾ, ಮಂದಿ ಹೊಲಕ್ಕೆ ಹೋಗಿ ಭಿಕ್ಷೆ ಬೇಡ ಬೇಡ ಇಸ್ಕೊಂಬರಾಕತ್ತಿದೇನ? ಯಾಕ ಏನು ಸಿಗ್ವಾಲ್ತಾನ ಈಗ? ಹಾ, ದೊಡ್ಡದಾಗಿ ನಾನು ನನ್ನ ಮಕ್ಕಳು ಚಲೋ ಸಾಲಿ ಕಳಿಸ್ತಾನಂತಂದಿ, ಕೆಲಸ ಕಳಿಸು ಇಲ್ಲೇ ತಿನ್ಕೊಂತ ಉಣ್ಕೊಂತ ಇರನ್ನ ಮನ್ಯಾಗ ಅಂತ ಹೇಳಿರ. ಇಲ್ಲ, ನಮ್ಮ ಮಕ್ಕಳನ್ನ ನಾನು ಚಲೋ ಸಾಲಿಗೆ ಕಳಿಸಿ ಅವ್ರು ನನ್ನ ನೌಕರಿ ಹಚ್ಬೇಕು ನಾನು. ನಾ ಇಲ್ಲಿ ಇರಂಗಿಲ್ಲ, ನಾನು ಹೊಕ್ಕನಂತ ಕೆಲಸ ಓಡಿ ಬಂದಿಲ್ಲ. ಹಾ, ಈಗ ಯಾಕೆ ಓಡಿ ಬಂದು ಇಲ್ಲಿ ಮಂದಿ ಕಡೆ ಯಾಕಲ್ಲ ಭಿಕ್ಷೆ ಬೇಡ ಕೆಲಸ ನಮ್ಮ ಮರ್ಯಾದೆ ತೆಗೆತಿ ನೀನು? ಬೇಕಿದ್ರೆ ದುಡ್ಕೊಂತೀನಿ, ಬ್ಯಾಡ ಅಂದ್ರ ನಾಯಿ ಹೆಂಗೆ ಬಂದು ನಮ್ಮ ಮನ್ಯಾಗ ಬಿದ್ದಿರಲ್ಲ ಕೆಲಸ ಮಾಡ್ಕೊಂತ. ಅದನ್ನ ಬಿಟ್ಟು ನೀ ಏನಾರ ನಾಟಕ ಮಾಡಿದಿ, ನಾ ಮಾತ್ರ ಸುಮ್ಮನೆ ಬಿಡಂಗಿಲ್ಲ ನೋಡು. ವಾಪಸ್ ಮಾಡಕ್ ಕಲ್ತಿದ್ಲೇ, ವಾಪಸ್ ಮಾತಾಡಕ ಮಾತಾಡಲಿಲ್ಲ ನಿನ್ನ ಜುಟ್ಲಾಡ ಜಗ್ಗಿ ಹೊಡೆದ ನಿನ್ನ ಮಗಳ. ಅಯ್ಯೋ, ಯಾರೋ ಜೋರ್ ಜೋರ್ ಬಾಯಿ ಮಾಡಿ ಅವ್ವನ್ ಬೈದಂಗೈತಲ್ಲೇ, ಹೊರಗೆ ನೋಡು ನನ್ನ ಚಿಂತೆ.
ಅಯ್ಯೋ ಅಕ್ಕ, ನಿಂಗಾರ ಬರೀ ಜಗಳಾಡಿದಂಗೆ ಕೇಳಿಸ್ತೈತಿ, ಸುಮ್ ಕುಂತು ಊಟ ಮಾಡು.
ನೋಡ್ರಿ ಅತ್ತೀರ, ನಿಮಗ ಮರ್ಯಾದೆ ಕೊಟ್ಟು ಮಾತಾಡತನ ದೊಡ್ಡಾರ ಅಂತ ಹೇಳಿ ಅದನ್ನ ಮರ್ಯಾದೆ ತಕೊಳಕ್ ಹೋಗ್ಬೇಡ್ರಿ. ಸುಮ್ಮನೆ ಇಲ್ಲಿಂದ ಹೊಟ್ಟೋಗ್ಬೇಡ್ರಿ. ಇನ್ನ ನಮ್ಮ ಮನೆ ಅಂತ ಬರಾಕ್ ಹೋಗ್ಬೇಡ್ರಿ ನೀವು, ಇಲ್ಲಿ ಸುಳ್ಯಾಕ ಹೋಗ್ಬೇಡ್ರಿ ನೀವು. ನಮ್ಮ ಮನೆಗೆ ಬಂದು ನೀವೇನು ಒಯ್ದು ನಾವು ಕಷ್ಟಪಟ್ಟು ಏನು ಮನೆ ಕಡೆ ಭಿಕ್ಷೆ ಬಿಡ್ತಿರ್ತಾರೋ ಏನ್ ನಿಮ್ಮ ಮನೆಗೆ ನಾ ಬಂದಿಲ್ಲಲ್ಲ. ನಿಮ್ಮ ಮನೆ ಬಾಗಿಲು ಬಂದಾಗ ನೀವು ಹೇಳ್ರಿ ನನಗೆ, ಯಾಕೆ ನಮ್ಮ ಮನೆ ಬಾಗಿಲು ಬಂದಿ ಅಂತ ಹೇಳಿ. ನಿಮ್ಮ ಮನೆ ಬಾಗಿಲು ನಾನು ಸತ್ರ ಬರೋದಿಲ್ಲ, ನೆನಪಿಟ್ಕೊರೋದ್ರ. ಮೊದಲು ಇಲ್ಲಿ ಬರಾಕ್ ಹೋಗ್ಬೇಡ್ರಿ, ನಡ್ರಿ. ಇನ್ನ ನಾನು ದುಡ್ಡು ಕಷ್ಟಪಟ್ಟು ತಂದಿದ್ದನ್ನ ನೀವು ಹೋದ್ರ ಅನ್ಸದಕ್ಕೆ ನನಗೆ ಕೇಳಂಗಿಲ್ಲ ಯಾಕೆ ಹೋದ್ರಿ ಅಂತ ಹೇಳಿ. ಈಗ ನನಗೆ ಬ್ಯಾರೆ ಏನು ಇದಿರಾಕಿಲ್ಲ, ಸಿಟ್ಟಿರಾಕಿಲ್ಲ ನಿಮ್ಮ ಮ್ಯಾಲ. ಮಂದಿ ಮುಂದೆಲ್ಲ ನಾವು ಇಟ್ಕೊಂಡು ಇವ್ನು ಇಟ್ಕೊಂಡು ಅಂತ ಸುಳ್ಳ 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 ಪ್ರಚಾರ ಯಾಕೆ ಮಾಡಕತ್ರಿ ನೀವು? ಹಾ, ನಾ ಯಾರು ಇಟ್ಕೊಂಡು ಬಂದು ತೋರಿಸ್ರಿ. ಈಗೂ ಅಂದ್ರಿ ಯಾವ ಜೊತೆ ಮಕ್ಕೊಂಡಿನಂತೆ, ಯಾವ್ದನ ನೋಡ್ಬರಿ ಒಳಗೆ ಬಂದ ಬರೀ ಒಳಗ. ಹುಡುಗರ ಉಣ್ಣಾಕ ಹಚ್ಚಿ ಕೊಟ್ಟು ಬರಾಕತ್ತನು ಬೆಳಗಿಂದ ಏನು ಒಂದು ಕುತ್ತು ಕುಳ್ ತಿಂದಿಲ್ಲ ಹುಡುಗರ. ಅಂತಾದ್ರಾಗ ಇಂಥದೆಲ್ಲ ಮಾತಾಡ್ತೀರಿ ನೀವು? ಯಾವದ ನಾನು ಒಳಗ ನೋಡೇ ಬಿಡ್ತಾನ ತಡಿ. ಬರೋದ ಇಷ್ಟೊತ್ತು ಮಾಡಿ ಅಂದ್ರೆ ಯಾವ ಇರ್ಬೇಕಲ್ಲೇ, ಅದಕ್ಕಾಗಿ ಹಗರ ಒಳಗೆ ಬಂದಿದಿ. ತಡಿ ಬರ್ತಾನ ತಡಿಲಿ, ಒಳಗ ನೋಡೇ ಬರ್ತಾನ ನಾನು. ಹೋಗ್ರಿ ನೋಡೋಗ್ರಿ, ಯಾರದಾರಂತ ನೋಡೋಗ್ರಿ. ನಿಮ್ಮಂತ ಹೊಲಸು ಬುದ್ಧಿ ನನಗಿಲ್ಲ, ಅದನ್ನ ತಿಳ್ಕೊರಿ ಫಸ್ಟ್. ಯವ್ವ, ಅಮ್ಮ ಯವ್ವ ಬಂದ್ಲು? ಎದಕ್ ಬಂದ್ಲು? ಆ ನಿನ್ನ ನೋಡಾಕ್ ಬಂದನ, ಏನ್ ಮಾಡತ್ತಿದಿ ಅಂತ ಹೇಳಿ. ಅವ್ವ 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 ಅವ್ವ, ರೊಟ್ಟಿ ಪಲ್ಯ ಮೊಸರ ಎಲ್ಲ ಹಚ್ಕೊಟ್ಟಾರ ನಿಮ್ಮವ್ವ. ಆ ಕುಂತ್ಕೊಂಡ್ ಕುಂತ್ಕೊಂಡ್ ತಿನ್ನಾತಾರೇನೋ. ಯಾರ ಮನೆಗಿದ್ದು ಭಿಕ್ಷೆ ಬೇಡಿಸ್ಕೊಂಡ್ ಬಂದಾಳೋ ಮೂಳ ತಗೊಂಬಂದ ಕಾಸ. ನಮ್ಮ ಮನೆಗೆ ಭಿಕ್ಷೆ ಬೇಡಿತರ್ತೀನಿ ನೀನು ಮಾಡ್ತಾನ ತಡಿ. ಅತ್ತಿರಿ ಏನ್ ಮಾಡತ್ತೀರಿ ನೀವು? ಹೆಂಗ್ ತಿಂತಾರ ತಿನ್ರಲ್ಲ ಇದನ್ನ ಊಟ, ಓದಿತನ ಕಡೆ ಜಾಡಿಸ್ ಕಾಲಿಲೆ. ಯವ್ವ ಉಣ್ಣೆ ಅಮ್ಮ, ನಾವೇನ್ ತಿನ್ನೋದ್ ಬೇ? ಮೊದ್ಲ ಹೊಟ್ಟೆ ಹಸದ ಹಾವಾಗೈತಿ. ಅಯ್ಯೋ ಹತ್ತಿರ, ನಿಮ್ ಕಾಲ್ ಬೀಳ್ತೇನ್ರಿ, ನನ್ನ ತಪ್ಪಾತ್ರಿ ಬೇಡ್ರಿ. ಊಟ ಮಾಡು ಎಡಿ ಒದಿ ಬಾರದ್ರಿ ಹತ್ತಿರ, ನಿಮ್ ಕಾಲಾಗ ಹುಳ ಬೀಳ್ತಾವ್ರಿ. ನನಗ ವಾಪಸ್ ಮಾತಾಡ್ತಿದಿ ನೀನ? ಹಾ, ನನಗ ವಾಪಸ್ ಮಾತಾಡ್ತಿದಿ? ಜುಟ್ಲ ಜಗ್ಗಿ ಕಿತ್ತು ಕೈಯಾ ಕೊಟ್ಟ ಇನ್ನೊಂದ್ಸರಿ ವಾಪಸ್ ಮಾತಾಡಿದ್ರ ಯಾವಂದರ ಮನೆಗೆ ಹೋಗಿ ಏನಾರ ಇಸ್ಕೊಂಬಂದಿದ್ದ ನನಗೆ ಗೊತ್ತಾದ್ರ ನಿನ್ನ ಏನ ಮಾಡ್ತ ನನಗ ಗೊತ್ತಿಲ್ಲ. ಹೋಗ್ಲಿ ಇಲ್ಲಿಂದ. ಅಯ್ಯೋ, ಹಾಳಾದಾಕಿನ್ ತಗೊಂಬಂದ ಕಾಸು ತಂದ ಮರ್ಯಾದೆ ತಕ್ಕೋದಲ್ಲ, ನಮ್ಮ ಸದೆ ಮರ್ಯಾದೆ ತೆಗಿತಾಳ. ಹಾಳಾದಾಕಿ ಸತ್ತರ ಸಾಯವಾಳ ಕಡೆ. ಯವ್ವ ಹೇಳ್ಬೆ ಯವ್ವ, ನೀ ಅಳಬೇಡ, ನೀ ಅಳಾಕತ್ರ ನನ್ಗೋಳು ಬರ್ತೈತಿ. ಹೇಳ್ಬೆ ಯವ್ವ. ತಿನ್ನು ಎಡಿನ ಕಾಲಿಂದ ಓದ್ ಬಿಟ್ಲಲ್ಲ ಯವ್ವ ಅತ್ತಿ. ಯವ್ವ, ಹಿಂಗ್ಯಾಕೆ ಮಾಡಾಕತ್ತಾಳ ಯವ್ವ? ನಮ್ಮ ಜೀವನನ ಹಾಳಾಗಿ ಹೋಗ್ಬಿಟ್ಟೈತಿ. ನಾವ್ ಇರ್ಬೇಕು ಸಾಯ್ಬೇಕು ಅಂತ ಒಂದು ಗೊತ್ತಾಗ್ಬಲ್ತು. ಆ ಕಡೆ ಗಂಡನ ಮನಿನೂ ಇಲ್ಲ, ಈ ಕಡೆ ತವ್ರ ಮನಿನೂ ಇಲ್ಲ. ಈ ಕಡೆ ಜೀವನ ಮಾಡ್ಕೊಂಡು ತಿಂದವಂದ್ರ ಇಲ್ಲೂ ಬಂದ ನಮಗೆ ಕಾಟ ಕೊಡಕತ್ತ ಬಿಟ್ಟಾರು. ಹೆಂಗ್ ಜೀವನ ಮಾಡೋದ ಯವ್ವ? ದೇವರ, ಯಾಕಾರ ನಮ್ಮನ್ನ ಬದುಕಿಸಿದೇವ ಯಪ್ಪ? ನಮ್ಮನ್ನ ಕೊಂದು ಬಿಡು ತಂದೆ, ಕೊಂದು ಬಿಡು. ಯವ್ವ, ನಿಂಗೆ ಅಳಬೇಡ್ಬಿ, ನೀ ಹೇಳಾಕತ್ರ ನಮ್ಗಳು ಬರ್ತೈತಿ. ಯವ್ವ ಸುಮ್ಮನೆ ಇರ್ಬಿ, ಯವ್ವ ಸುಮ್ಮನೆ ಇರು.